ಸ್ನೇಹಿತರೆ, ಕುತಂತ್ರಗಳಿಗೆ ಬಲಿಯಾದಂತಹ ನಿಮ್ಮ ಅಕ್ಷರ ಮೀಡಿಯಾ ಅಕ್ಷರ ಮೀಡಿಯಾ ಪ್ಲಸ್ನೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದೆ. ಭಾರತ ದೇಶದ ಪ್ರಜೆಗಳನ್ನ ಅಮೆರಿಕಾದವರು ಕೈಗೆ ಕೋಳ ಹಾಕಿ ವಿಮಾನದಲ್ಲಿ ಕರ್ಕೊಂಬಂದು ಭಾರತಕ್ಕೆ ಬಿಡ್ತಾರೆ ಅಂತಂದ್ರೆ ಇದಕ್ಕಿಂತ ಅವಮಾನ ಮತ್ತೊಂದಿದೆಯಾ? ಇಡೀ ವಿಶ್ವಗುರು ವಿಶ್ವಗುರು ಜಗದ್ಗುರು ಅಂತ ಹೇಳ್ಕೊಳ್ಳುವಂತಹ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಮಾರ್ಕೆಟಿಂಗ್ ಮಾಡುವಂತಹ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ತನ್ನ ಆಪ್ತ ಮಿತ್ರ ಟ್ರಂಪ್ ಯಾವುದೇ ರೀತಿಯಾದಂತಹ ರಿಯಾಯಿತಿ ಕೊಡದೆ ಭಾರತೀಯರಿಗೆ ಕೈಕೋಳ ಹಾಕಿ ಅಲ್ಲಿಂದ ಅಮೆರಿಕಾದಿಂದ ವಿಮಾನದಲ್ಲಿ ಕರ್ಕೊಂಡು ಬಂದು ಭಾರತಕ್ಕೆ ಬಿಟ್ಟು ಹೋಗ್ತಾರೆ. ಇದಕ್ಕೋಸ್ಕರ ನಮಸ್ತೆ ಟ್ರಂಪ್ ಮಾಡಿದ್ರು, ಇದಕ್ಕೋಸ್ಕರವಾಗಿ ಅಮೆರಿಕದಲ್ಲಿ ಹೌಡಿ ಮೋದಿ ಮಾಡಿದ್ರು, ಇದಕ್ಕೋಸ್ಕರವಾಗಿ ಟ್ರಂಪಿನ ಫೋಟೋ ಇಟ್ಟು ಟ್ರಂಪಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಟ್ರಂಪಿನ ದೇವಸ್ಥಾನವನ್ನ ಕಟ್ಟಿ ಏನು ದೇವರ ಫೋಟೋಗಳ ಮಧ್ಯೆ ಟ್ರಂಪಿನ ಫೋಟೋ ಇಟ್ಟು ಪೂಜೆ ಮಾಡಿದ್ದ. ಇದಕ್ಕೋಸ್ಕರವಾಗ ಸುಮಾರು 6ರಿಂದ 7 ಲಕ್ಷ ಜನರನ್ನ, ಭಾರತೀಯರನ್ನ ಗಡಿಪಾರು ಮಾಡೋದಕ್ಕೆ, ಅಲ್ಲಿಂದ ಕಳಿಸೋದಕ್ಕೆ ಅಮೆರಿಕ ಏನ್ ಪ್ಲಾನ್ ಮಾಡ್ಕೊಂಡಿದೆಯಲ್ಲ, ಏನ್ ಹೇಳ್ತಾರೆ ಮೋದಿಯವರು? ಮೋದಿಯವರು ಏನ್ ಹೇಳ್ತಾರೆ? ಅವರು ಅಷ್ಟು ಜನ ಇವತ್ತು ಭಾರತಕ್ಕೆ ಬರ್ತಾ ಇದ್ದಾರೆ. ಐಷಾರಾಮಿ ಜೀವನ ನಡೆಸ್ತಾ ಇದ್ದಂತಹ ಅಮೆರಿಕದಲ್ಲಿದ್ದಂತಹ ಅನಿವಾಸಿ ಭಾರತೀಯರು ಭಾರತಕ್ಕೆ ಬರ್ತಾರೆ. ಅವರಷ್ಟು ಜನ ನಿರುದ್ಯೋಗಿಗಳಾಗ್ತಾರೆ. ಈಗಾಗಲೇ ಭಾರತ ದೇಶದಲ್ಲಿ ಕೋಟಿ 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 ಜನ ನಿರುದ್ಯೋಗಿಗಳಾಗಿದ್ದಾರೆ. ಇದರ ಬಗ್ಗೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಯಾವುದೇ ಆಲೋಚನೆ ಇಲ್ಲ, ಯಾವುದೇ ದೂರದೃಷ್ಟಿಯೂ ಇಲ್ಲ. ಬರೀ ಸುಳ್ಳುಗಳನ್ನ ಹೇಳ್ಕೊಂಡು, ನಾನು ಭಾವನೆಗಳನ್ನ ಬಿತ್ಕೊಂಡು, ಕುಂಭಮೇಳದಲ್ಲಿ ನಾನು ಸ್ನಾನ ಮಾಡಿದೆ, ಮತ್ತೇನೋ ಒಂದು ವಿಚಾರವನ್ನ ಮಾತಾಡಿದೆ ಅಂತ ಹೇಳ್ಕೊಂಡು, ಏನು ಹಣಕಾಸಿನ ಬಗ್ಗೆ, ಹಣಕಾಸು ವಿಚಾರದ ಬಗ್ಗೆ ಪ್ರಜ್ಞೆಯೇ ಇಲ್ಲದಂತಹ ನಿರ್ಮಲಾ ಸೀತಾರಾಮನ್ ಅವರನ್ನ ಹಣಕಾಸು ಸಚಿವರನ್ನಾಗಿ ಮಾಡಿ ಇಡೀ ದೇಶದ ಸಾಲವನ್ನ 220 ಲಕ್ಷ ಕೋಟಿಗೆ ಏರಿಸಿ, ಡಾಲರ್ನ ಮೌಲ್ಯವನ್ನ ಎತ್ತರಕ್ಕೆ ಏಳಿಸಿ, ರೂಪಾಯಿ ಮೌಲ್ಯವನ್ನ ಪಾತಾಳಕ್ಕೆ ಕಳಿಸಿ ಇವತ್ತು ವಿಶ್ವಗುರು ಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹ ಆ ಅಂಧ ಭಕ್ತರುಗಳಿಗೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ. ನೋಡಿ, ಅಮೇರಿಕ ನನ್ನ ಮಿತ್ರ, ಅಮೇರಿಕದ ಟ್ರಂಪ್ ನನ್ನ ಮಿತ್ರ ಅಂತ ಹೇಳ್ಕೊಳ್ತಾ ಇದ್ದಂಥವ್ರು, ಬೈಡನ್ಗೆ ಓಟ್ ಹಾಕಬೇಡಿ, ಟ್ರಂಪ್ಗೆ ಓಟ್ ಹಾಕಿ ಅಂತ ಪರೋಕ್ಷವಾಗಿ ಹೇಳಿದಂತಹ ನರೇಂದ್ರ ಮೋದಿ ಅವರು ಇವತ್ತು ಇದೇ ಟ್ರಂಪ್ ಚುನಾವಣೆಯಲ್ಲಿ ಏನು ಘೋಷಣೆ ಮಾಡಿದ್ರು, ಚುನಾವಣೆಯಲ್ಲಿ ಘೋಷಣೆ ಮಾಡಿದ ನಂತರ ತಕ್ಷಣ ಮಾಡಿದಂತಹ ಕೆಲಸ ಏನು, ವಲಸಿಗರನ್ನ ದೇಶದಿಂದ ಹೊರದಬ್ಬಿದ್ದಂಥದ್ದು. ನಮ್ಮ ದೇಶದ ಪ್ರಧಾನಮಂತ್ರಿಗಳೇನ್ ಮಾಡಿದ್ರು, ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು, ಚುನಾವಣೆಗೆ ಮುಂಚಿತವಾಗಿ ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ಭಾರತಕ್ಕೆ ತರ್ತೀವಿ ಅಂತ ಹೇಳಿ, 100 ದಿವಸದಲ್ಲಿ ಭಾರತಕ್ಕೆ ತರ್ತೀವಿ ಅಂತ ಹೇಳಿದಂತಹ ನರೇಂದ್ರ ಮೋದಿ ಅವರು ಇವತ್ತಿನವರೆಗೂ 10 ವರ್ಷ ಆಯ್ತು, ಇವತ್ತಿನವರೆಗೂ ಒಂದು ಬಿಡಿಗಾಸು ಬಂದಿಲ್ಲ ಭಾರತಕ್ಕೆ.
ಇದು ಅವರ ಚುನಾವಣಾ ಪ್ರಚಾರದಲ್ಲಿ ಹೇಳಿದಂತಹ ಭರವಸೆಯನ್ನ ಈಡೇರಿಸಿರುವಂಥದ್ದು. ಅದೇ ಟ್ರಂಪ್ ನೋಡಿ, ಯಾರನ್ನೂ ಮುಲಾಜೆ ಇಲ್ಲದೆ ಭಾರತೀಯರಿಗೆ ಕೋಳ ಹಾಕಿ ಭಾರತೀಯರಿಗೆ ಕಳಿಸ್ಕೊಟ್ರು. ನರೇಂದ್ರ ಮೋದಿಯವರು ಚುನಾವಣಾ ಭಾಷಣಗಳಲ್ಲಿ ಹೇಳಿರುವಂಥದ್ದು ಯಾವ್ದಾದ್ರೂ ಮಾಡಿದಾರಾ? ಯಾವ್ದಾದ್ರೂ ಮಾಡಿದಾರ? ಅಚ್ಚೇ ದಿನ್ ಅಚ್ಚೇ ದಿನ್ ಅಂದ್ರೆ ಎಲ್ಲಿ ಹೋಯ್ತು ಅಚ್ಚೇ ದಿನ್? ಇವತ್ತು ಪೆಟ್ರೋಲ್ ಡೀಸೆಲ್ ರೇಟ್ 100 ರೂಪಾಯಿ ಗಡಿ ದಾಟಿ ಹೋಗ್ತಾ ಇದೆಯಲ್ಲ, ಸಿಲಿಂಡರ್ ಬೆಲೆ 1000 ರೂಪಾಯಿ ದಾಟಿದೆಯಲ್ಲ, ಏನ್ ಮಾಡ್ತಾ ಇದ್ದಾರೆ ಇವರು? ದೇಶದ ವಿದೇಶಿ ಸಾಲವನ್ನು ಹೇಳಂಗಿಲ್ಲ, ದೇಶದ ಆಸ್ತಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದು ಇವರ ಆಡಳಿತದ ವೈಖರಿ. ಆದರೂ ಸಹ ಮೂರನೆಯ ಬಾರಿಗೆ ನಾವು ಅಧಿಕಾರ ಮಾಡ್ತಾ ಇದ್ದೇವೆ. ವಿಪಕ್ಷಗಳನ್ನ ಹಡಿಯದೆ ಕೆಲಸ ಆಗೋಗಿದೆ. ವಿಪಕ್ಷಗಳು ಅದೇ ರೀತಿ ಇದೆ. ವಿಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ, ನಾವು ಪಕ್ಷವನ್ನ ಕಟ್ಟಬೇಕು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ರಾಹುಲ್ ಗಾಂಧಿ ಯಾವಾಗಲೂ ಸಂವಿಧಾನದ ಬುಕ್ ಹಿಡ್ಕೊಂಡು ಲೋಕಸಭೆಯಲ್ಲಿ ಮಾತನಾಡ್ತಾ ಇದ್ದಾರೆ ಹೊರತು ಅವರಿಗೆ ಪಕ್ಷವನ್ನ ಬಲಿಷ್ಠಗೊಳಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದವರಿಗೆ ಪರಿಜ್ಞಾನವೇ ಇಲ್ಲ. ಕರ್ನಾಟಕದಲ್ಲಿ 136 ಸ್ಥಾನಗಳನ್ನು ಗಳಿಸಿದಂತ ಕಾಂಗ್ರೆಸ್ ಪಕ್ಷ ಎಷ್ಟು ಚೆನ್ನಾಗಿ ಅಧಿಕಾರ ನಡೆಸಬಹುದಾಗಿತ್ತು. ಇವತ್ತು ಯಾವ ಅಧಿಕಾರವನ್ನು ನಡೆಸಲಿಕ್ಕಾಗದೆ ಇಲ್ಲಿ ಏನು ದೇಶ ರಾಜ್ಯವನ್ನು ಸಹ ಸಾಲದ ಕೂಪಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ಲ ಹಗರಣಗಳ ಮೇಲೆ ಹಗರಣಗಳಾಗ್ತಾ ಇದೆ. ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಇದು ನಮ್ಮ ದೇಶದ, ನಮ್ಮ ರಾಜ್ಯದ ಪರಿಸ್ಥಿತಿ. ವಿದೇಶದಲ್ಲಿರುವಂತಹ ಭಾರತೀಯರು ಭಾರತಕ್ಕೆ ಬಂದ್ರೆ ಏನಾಗುತ್ತೆ? ಐಷಾರಾಮಿ ಜೀವನ ಮಾಡ್ತಾ ಇದ್ದಂಥವ್ರು ಭಾರತಕ್ಕೆ ಬಂದ್ರೆ ಏನಾಗ್ತದೆ? ನಿರುದ್ಯೋಗಿಗಳಾಗ್ತಾರೆ, ಬೇರೆಯವರ ಉದ್ಯೋಗಗಳನ್ನ ಕಸೀತಾರೆ. ಭಾರತವನ್ನ ಬಿಟ್ಟು ವಿದೇಶಗಳಿಗೆ ಹೋಗಿ ಐಷಾರಾಮಿ ಜೀವನ ಮಾಡ್ತಾ ಇದ್ದಂಥವ್ರು ಭಾರತಕ್ಕೆ ಬಂದು ಇಲ್ಲಿ ಸ್ಥಳೀಯವಾಗಿರುವಂಥವರನ್ನ ಉದ್ಯೋಗಗಳನ್ನ ಕಸಿತಾ ಇದ್ದಾರೆ. IT ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಇವತ್ತು ವೆಬ್ಸೈಟ್ ವಿಚಾರವನ್ನ ನೋಡ್ಕೊಳ್ಳಿ. ಒಂದು ಕಾಲದಲ್ಲಿ ಒಂದು ವೆಬ್ಸೈಟ್ ಮಾಡಿಸ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ವಿ, ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು. ಇವತ್ತು ಒಂದು ವೆಬ್ಸೈಟ್ನ 5,000 ರೂಪಾಯಿಗೆ ಮಾಡ್ಕೊಡ್ತೀವಿ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಾ ಇರೋದು. 5,000 ರೂಪಾಯಿಗೆ ವೆಬ್ಸೈಟ್ ಮಾಡುವಂತಹ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಈ ನಿರುದ್ಯೋಗಿಗಳ ಕಷ್ಟ ಎಷ್ಟಿದೆ, ನಿರುದ್ಯೋಗಿಗಳ ಸಂಖ್ಯೆ ಎಷ್ಟಿದೆ ಅಂತೇಳಿ. ಇದನ್ನ ನರೇಂದ್ರ ಮೋದಿ ಅವರು ಯಾವತ್ತಾದ್ರೂ ಇದ್ರ ಬಗ್ಗೆ ಯೋಚನೆ ಮಾಡಿದಾರ ಅಂದ್ರೆ ಅವರಿಗೆ ಅದರ ಬಗ್ಗೆ ಪರಿಜ್ಞಾನವೇ ಇಲ್ಲ, ಕುಟುಂಬಗಳ ಬಗ್ಗೆ ಪರಿಕಲ್ಪನೆಯೇ ಇಲ್ಲ, ಸಂಸಾರದ ಬಗ್ಗೆ ಪರಿಕಲ್ಪನೆಯೇ ಇಲ್ಲ. ಇನ್ನು ಹಣಕಾಸು ಸಚಿವರಿಗೆ ನಾನು ಈರುಳ್ಳಿ ತಿನ್ನಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ ಅಂತಾರೆ. ನಾನು ಇನ್ನೊಂದೇನು ಮಾಡೋದಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ ಅಂತಾರೆ. ತನ್ನ ಪತಿ ಟೀಕೆ ಮಾಡ್ತಿದ್ರು ಸಹ don't care ಅಂತಾರೆ. ಇಂಥವರು ಹಣಕಾಸು ಸಚಿವರು, ಇಂಥವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ನಮ್ಮ ದೇಶವನ್ನ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತೇವೆ ಅಂತೇಳಿ ಪ್ರತಿಜ್ಞೆ ಮಾಡಿದಂಥವರು ಇವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು.
ಅಮೇರಿಕ ಇವತ್ತು ಭಾರತೀಯರಿಗೆ ಕೈಕೋಳವನ್ನು ತೊಡಿಸಿ ಭಾರತಕ್ಕೆ ತಗೊಂಬಂದು ಬಿಟ್ಟು ಹೋಗ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಭಾರತೀಯರ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ನಾವು ಯಾವ ಹಂತಕ್ಕೆ ಹೋಗ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗುತ್ತೆ. ಸುಮ್ಮನೆ ಏನೋ ಮೀಡಿಯಾದಲ್ಲಿ ಸುದ್ದಿ ಬಂತು, ಮತ್ತೇನೋ ಮೀಡಿಯಾಗಳು ಮಾರ್ಕೊಂಡ ಮಾಧ್ಯಮಗಳು ಈ ರೀತಿ ಆಗ್ತಾ ಇದ್ದಾವೆ. ಯಾಕೆ ಇದು ಯಾವುದನ್ನು ಪ್ರಶ್ನೆ ಮಾಡೋಕ್ಕೆ ಶಕ್ತಿ ಇಲ್ವಾ ಮಾಧ್ಯಮಗಳಿಗೆ? ಮಾಧ್ಯಮಗಳಿಗೆ ಶಕ್ತಿ ಇಲ್ವಾ? ಯಾಕೆ ಶಕ್ತಿ ಇಲ್ಲ ಅಂದರೆ ಭಾರತೀಯ ಜನತಾ ಪಕ್ಷದ ಕಾಲಾಳುಗಳಾಗಿ, ಅವರ ಮಾರ್ಕೆಟಿಂಗ್ ಮ್ಯಾನೇಜರ್ಗಳಾಗಿ, ಅವರ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಇವತ್ತು ಅವರಿಂದ ಲಾಭ ಪಡ್ಕೊಂಡಿರೋದ್ರಿಂದ ಅವರಿಗೆ ಧ್ವನಿ ಇಲ್ಲ, ಅವರಿಗೆ ಧ್ವನಿ ಇಲ್ಲ, ಅವರಿಗೆ ಆ ಪರಿಸ್ಥಿತಿಗೆ ಬಂದಿರುವಂಥದ್ದು. ಸ್ನೇಹಿತರೆ, ನಾವು ಈ ದೇಶದ ಪ್ರಜೆಗಳು, ನಾವು ಯಾವ ವಿಚಾರವನ್ನು ನಾವು ವಿಶ್ಲೇಷಣೆ ಮಾಡಬೇಕು, ಯಾವ ವಿಚಾರವನ್ನು ನಾವು ಪ್ರಶ್ನೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲದಂತೆ ಭಾರತೀಯರು ಇವತ್ತು ಅತಂತ್ರದ ಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ AKSHARA MEDIA PLUS ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA PLUSನ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.